ನನ್ನ ಚಾನಲ್ನಲ್ಲಿ ಸ್ವಾಗತ. ಇವತ್ತು ನಾನು ಹಲಸಿನ ಬೇಳೆಯ ದೋಸೆಯನ್ನು ಮಾಡ್ತಾಯಿದ್ದೀನಿ. ಇದು ಒಂದು ಕಪ್ ಅಕ್ಕಿ ನೆನೆಸಿಟ್ಕೊಂಡಿದ್ದು. ಇದು ಇಪ್ಪತ್ತು ಹೀಗೆ ಹಲಸಿನ ಬೇಳೆ ಸ್ವಲ್ಪ ಬೇಯಿಸಿಟ್ಕೊಂಡಿದ್ದೀನಿ. ಇದು ಕಾಲು ಕಪ್ ಕಾಯಿ ತುರಿ, ಕರಿಬೇವು, ಹಸಿಮೆಣಸು, ಒಂದು ಈರುಳ್ಳಿ, ಅರ್ಧ ಚಮಚ ಜೀರಿಗೆ, ಶುಂಠಿ, ಇವೆಲ್ಲ ಮಸಾಲೆ ರುಬ್ಕೊಳ್ಳಿಕ್ಕೆ. ರುಬ್ಬಿದ್ದು ಉಪ್ಪು ಹಾಕೋತಾ ಇದ್ದೀನಿ. ದೋಸೆ ಹಾಕಿದ್ದೇನೆ. ಉಲ್ಟ ಮಾಡಿ ಹಾಕ್ಕೋಬೇಕು. ಆರೋಗ್ಯಕರವಾದ ಹಲಸಿನ ಬೇಳೆ ದೋಸೆ ತಯಾರಾಗಿದೆ.